ಅಂದರೆ ರಿಯಲ್ ಲೈಫ್ ಉಪಾಧ್ಯಕ್ಷಂಗೆ ಬ್ರೇಕಪ್ ಆಗಿದೆ ಅಂತ ಅರ್ಥ ಆಯಿತು.
ಬ್ರೇಕಪ್ ಎಲ್ರಿಗೂ ಆಗಿರುತ್ತೆ, ನಿಮ್ಗಾಗಿರಲ್ವಾ?
ಇಲ್ಲಪ್ಪ.
ಓ, ಅದು ಕಾಮನ್ನಾಗಿ ಆಗಿರುತ್ತೆ ಯಾವುದೋ. ಆಮೇಲೆ ಸುಮ್ಮನೆ ಚೈಲ್ಡ್ಗಳ ಥರ ನಾವೇ ಲವ್ ಅನ್ಕೊಂಬಿಟ್ಟಿರ್ತೀವಿ. ಅದು ನಾವೇ ಹಾಂ ಇದು ನಮ್ಮದೇ ಬ್ರೇಕಪ್ಪು ಅನ್ಕೊಂಡು ನಾವೇ ಮನ್ಸಲ್ಲಿ ಅಂದ್ಕೊಂಡು ನಾವೇ ಬ್ರೇಕಪ್ ಮಾಡ್ಕೊಂಡು ಆ ಥರದ್ದು ಎಲ್ರದ್ದು ಆಗಿರುತ್ತೆ, ಅದೇನು ನೋ ಡೌಟ್. ಕಾಲೇಜಲ್ಲಿ ನಮಗೆ ಹುಡುಗಿರ ಎದುರುಗಡೆ ನಿಂತ್ಕೊಂಡು ಮಾತಾಡೋ ಅಷ್ಟು ಧೈರ್ಯನೂ ಇರಲಿಲ್ಲ. ಸೊ ಆ ಥರದ್ದೆಲ್ಲ ಏನಿಲ್ಲ, ಲವ್ ಎಲ್ರಿಗೂ ಆಗಿರುತ್ತೆ, ಹೋಗಿರುತ್ತೆ, ಏನು ಮಾಡೋಕ್ಕಾಗಲ್ಲ ಅದು.
ಅಂದರೆ ರಿಯಲ್ ಲೈಫ್ ಉಪಾಧ್ಯಕ್ಷಂಗೆ ಬ್ರೇಕಪ್ ಆಗಿದೆ ಅಂತ ಅರ್ಥ ಆಯಿತು.
ಬ್ರೇಕಪ್ ಎಲ್ರಿಗೂ ಆಗಿರುತ್ತೆ, ನಿಮ್ಗಾಗಿರಲ್ವಾ?
ಇಲ್ಲಪ್ಪ.
ಓ, ಅದು ಕಾಮನ್ನಾಗಿ ಆಗಿರುತ್ತೆ ಯಾವುದೋ. ಆಮೇಲೆ ಸುಮ್ಮನೆ ಚೈಲ್ಡ್ಗಳ ಥರ ನಾವೇ ಲವ್ ಅನ್ಕೊಂಬಿಟ್ಟಿರ್ತೀವಿ. ಅದು ನಾವೇ ಹಾಂ ಇದು ನಮ್ಮದೇ ಬ್ರೇಕಪ್ಪು ಅನ್ಕೊಂಡು ನಾವೇ ಮನ್ಸಲ್ಲಿ ಅಂದ್ಕೊಂಡು ನಾವೇ ಬ್ರೇಕಪ್ ಮಾಡ್ಕೊಂಡು ಆ ಥರದ್ದು ಎಲ್ರದ್ದು ಆಗಿರುತ್ತೆ, ಅದೇನು ನೋ ಡೌಟ್. ಕಾಲೇಜಲ್ಲಿ ನಮಗೆ ಹುಡುಗಿರ ಎದುರುಗಡೆ ನಿಂತ್ಕೊಂಡು ಮಾತಾಡೋ ಅಷ್ಟು ಧೈರ್ಯನೂ ಇರಲಿಲ್ಲ. ಸೊ ಆ ಥರದ್ದೆಲ್ಲ ಏನಿಲ್ಲ, ಲವ್ ಎಲ್ರಿಗೂ ಆಗಿರುತ್ತೆ, ಹೋಗಿರುತ್ತೆ, ಏನು ಮಾಡೋಕ್ಕಾಗಲ್ಲ ಅದು.